ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಾವು ಈಗ ಒಂದು ಕಷ್ಟಪಟ್ಟು ದುಡಿದು ಸ್ವಲ್ಪ ಗೋಲ್ಡನ್ನು ಮಾಡ್ಕೊಂಡಿರ್ತೀವಿ. ಕಷ್ಟ ಅದು ಏನಕ್ಕೆ ಮಾಡ್ಕೊಂಡಿರ್ತೀವಿ ಅಂತಂದರೆ, ಈ ಬೇರೆ ಬೇರೆಯವ್ರದ್ದು ಬಿಡಿ, ಮಧ್ಯಮ ವರ್ಗದವ್ರನ್ನ ಹೇಳಬೇಕು ಅಂತಂದರೆ ಕಷ್ಟಕ್ಕೆ ಎಲ್ಪ್ ಆಗುತ್ತೆ. ಈ ಗೋಲ್ಡನ್ನು ಒಂದು ಅಡ ಇಟ್ಟು ಕಷ್ಟದಲ್ಲಿದ್ದಾಗ ಆ ಅಮೌಂಟನ್ನು ತಗೊಂಡು ಯಾವನಕ್ಕಾರ ಯೂಸ್ ಮಾಡಬೇಕು ಅಂತೇಳಿ ಗೋಲ್ಡನ್ನು ಬ್ಯಾಂಕ್ಗಳಲ್ಲಿ ಇಟ್ಟಿರ್ತಾರೆ. ಬ್ಯಾಂಕ್ಗಳ ಮೇಲೆ ಒಂದು ನಂಬಿಕೆ ಇಟ್ಟು ಗೋಲ್ಡನ್ನು ಇಡ್ತೀವಿ ನಾವು, ಅಡ ಇಡ್ತೀವಿ ಹೋಗಿ. ಎಲ್ಲ ಬ್ಯಾಂಕ್ಗಳಲ್ಲೂ ಇಡ್ಬೋದು, ಪ್ರೈವೇಟಲ್ಲೂ ಇರ್ತಾರೆ ತುಂಬ ಜನ. ಈ ಕೆನರಾ ಬ್ಯಾಂಕ್ ಅಂತಂದರೆ ಒಂದು ನಂಬಿಕೆ ಅಂದಂತಹ ಬ್ಯಾಂಕು. ಆಲ್ಮೋಸ್ಟು ವಿಲೇಜ್ ಸೈಡ್ ಆಗಲಿ ಎಲ್ಲ ಕಡೆಯೂ ಈ ಒಂದು ಕೆನರಾ ಬ್ಯಾಂಕಿಗೆ ಒಳ್ಳೆಯ ಒಂದು ನಂಬಿಕಸ್ಥ ಒಂದು ಬ್ಯಾಂಕ್ ಅಂತೇಳಿ ಅಂದ್ಕೊಂಡಿದ್ದಾರೆ. ಆದರೆ ಅಡವಿಟ್ಟಂತಹ ಗೋಲ್ಡಲ್ಲಿ ಒಂದು ವ್ಯತ್ಯ ತೂಕದಲ್ಲಿ ವ್ಯತ್ಯಾಸ ಆದರೆ ಏನು ಮಾಡಬೇಕು ಹೇಳಿ ನೋಡೋಣ ಜನ. ಇಂಥದ್ದೊಂದು ಘಟನೆ ಮೈಸೂರಿನ ಇನಕಲ್ ಕೆನರಾ ಬ್ಯಾಂಕಲ್ಲಿ ನಡೆದಿದೆ. ಅಂದರೆ ಗ್ರಾಹಕರು ಅಲ್ಲಿ ಏನು ಅಡ ಇಟ್ಟಂತಹ ಗೋಲ್ಡನ್ನು ಏನು ರಿಟರ್ನ್ ಮತ್ತೆ ತಗೊಂಡು ಹೋಗ್ತಾರಲ್ಲ, ಅಂಥ ಸಂದರ್ಭದಲ್ಲಿ ಈಗ ಆಲ್ಮೋಸ್ಟು ಗೋಲ್ಡನ್ನು ಇಡಬೇಕಾದ್ರೆ ಎಲ್ಲರೂ ಕೂಡ ಒಂದು ತೂಕವನ್ನು ಮಾಡಿಸ್ಕೊಳ್ತಾರೆ. ಬಟ್ ಗೋಲ್ಡನ್ನು ರಿಟರ್ನ್ ತಗೋಬೇಕಾದ್ರೆ ಕೆಲವು ಬ್ಯಾಂಕುಗಳಲ್ಲಿ ಮಾಡಿಕೊಡ್ತಾರೆ, ತೂಕ ಮಾಡಿಕೊಡ್ತಾರೆ. ಇಷ್ಟಿತ್ತು, ಇಷ್ಟಿದೆ, ಇಷ್ಟಿದೆ, ಓಕೆ ಅಂತೇಳಿ ತೂಕನ ಮಾಡಿಕೊಡ್ತಾರೆ. ಕೆಲವು ಬ್ಯಾಂಕುಗಳಲ್ಲಿ ರಿಟರ್ನ್ ಹಂಗೆ ಕೊಟ್ಬಿಡ್ತಾರೆ. ಎಷ್ಟು ನೋಡಿ ನಿಮ್ಮದು ಯಾವ್ದ್ಯಾವ್ದಿತ್ತು ಸರ, ಎಷ್ಟು ಸರ ಇತ್ತು, ಎಷ್ಟು ಐಟಮ್ ಇತ್ತು ಲೆಕ್ಕ ಹಾಕಿ ಬರೆದು ಕೊಟ್ಬಿಡ್ತಾರೆ. ಬಟ್ ಇನಕಲ್ ಗ್ರಾಮದಲ್ಲಿ ಆ ಒಂದು ಕೆನರಾ ಬ್ಯಾಂಕಲ್ಲಿ ಸಿಬ್ಬಂದಿಗಳು ಇದ್ದಾರೆ. ಕೆನರಾ ಬ್ಯಾಂಕಲ್ಲಿ ತುಂಬ ವರ್ಸ್ಟ್ ಸಿಬ್ಬಂದಿಗಳು, ಫಸ್ಟು ಚೆನ್ನಾಗಿದ್ದರು, ಈಗ ತುಂಬ ವರ್ಸ್ಟ್ ಸಿಬ್ಬಂದಿಗಳಿದ್ದಾರೆ. ಯಾವುದೇ ಒಂದು ವಿಚಾರಕ್ಕೂ ಕೂಡ ರೆಸ್ಪಾನ್ಸು ಕರೆಕ್ಟಾಗಿ ಮಾಡಲ್ಲ. ಆ ಒಂದು ಇನಕಲ್ ಗ್ರಾಮದಲ್ಲಿ, ಮೈಸೂರಿನ ಇನಕಲ್ ಗ್ರಾಮದಲ್ಲಿ ಈ ಗೋಲ್ಡನ್ನು ರಿಟರ್ನ್ ತಗೊಂಡೋಗಿರ್ತಾರಲ್ಲ, ತೂಕ ಸೇಮ್ ಇದೆ. ನಾವೇನೋ ಒಂದು ಹತ್ತು ಗ್ರಾಮ್ ಗೋಲ್ಡ್ ಇಟ್ಟಿದ್ದೀವಿ ಅಡಾನ ಅಂತಂದರೆ ರಿಟರ್ನ್ ತಗೊಂಡು ಹೋಗ್ಬೇಕಾದ್ರೆ ಹತ್ತು ಗ್ರಾಮ್ ಇದೆ, ಬಟ್ಟು ಗೋಲ್ಡಲ್ಲಿ ವ್ಯತ್ಯಾಸ ಇದೆ. ಈಗ ಎಕ್ಸಾಂಪಲ್ಲು ಒಬ್ಬರು ಲೇಡಿ ಹೇಳಿದರು, ಅವರು ಒಂದು ಗುಂಡು ಇರತಕ್ಕಂತಹ ಒಂದು ಸರದಲ್ಲಿ ಎಂಬತ್ತೈದು ಗುಂಡುಗಳಿದ್ವಂತೆ. ಒಂದು ಸರದಲ್ಲಿ ಏನು ಡಿಸೈನ್ ಇರ್ತಕ್ಕಂಥ ಒಂದು ಸರದಲ್ಲಿ ಎಂಬತ್ತೈದು ಗುಂಡುಗಳಿದ್ವಂತೆ. ಬಟ್ ಅದನ್ನು ಮನೆಗೆ ತಗೊಂಡೋಗಿ ನೋಡಿದಾಗ ಅವರು ಏನು ಫೋಟೋ ತಗೊಂಡಿರ್ತಾರೆ, ಕೆಲವರು ಬುದ್ಧಿವಂತರು ಇರ್ತಾರೆ, ಗೋಲ್ಡನ್ನು ಇಡಬೇಕಾದ್ರೆ ಹಳೇದು ಒಂದು ಫೋಟೋಗಳನ್ನು ತಗೊಂಡಿರ್ತಾರೆ. ಆ ಒಂದು ಅವರು ಸಡಾರನ್ ಸರನ ಅಡ ಇಡಬೇಕಾದ್ರೆ ಅದರಲ್ಲಿ ಎಂಬತ್ತೈದು ಗುಂಡುಗಳಿದ್ವು. ರಿಟರ್ನ್ ಬ್ಯಾಂಕಿಂದ ತಗೊಂಡು ಹೋಗ್ಬೇಕಾದ್ರೆ ಆ ಗುಂಡುಗಳಲ್ಲಿ ವ್ಯತ್ಯಾಸ, ಎಂಬತ್ತು ಎಂಬತ್ತೈದರಲ್ಲಿ ಎಪ್ಪತ್ತೇಳು ಗುಂಡುಗಳಿದ್ವಂತೆ. ಐದು ಪ್ಲಸ್ ಮೂರು ಎಂಟು ಗುಂಡುಗಳು ವ್ಯತ್ಯಾಸ ಇದ್ವು. ಬಟ್ ತೂಕದಲ್ಲಿ ಮಾತ್ರ ಆ ಒಂದು ಗೋಲ್ಡು ಸೇಮ್ ಇದೆ. ಈ ಒಂದು ಗುಂಡುಗಳಲ್ಲಿ ಗ್ರಾಮ್ಗಳಲ್ಲಿ ಎಲ್ಲ ಸೇಮ್ ಇದ್ದು, ಆ ಒಂದು ಏನು ಚಿಕ್ಕ ಪುಟ್ಟ ಐಟಮಲ್ಲಿ ಡಿಫ್ರೆನ್ಸು, ಆ ಸರದಲ್ಲಿ ಗುಂಡುಗಳನ್ನು ತೆಗೆಯೋದು, ಈ ಥರ ಗೋಲ್ಡಿನಲ್ಲಿ ತುಂಬ ಜನಕ್ಕೆ ವ್ಯತ್ಯಾಸ ಆಗಿ ನಿನ್ನೆ ನಡೀತು. ಅದಕ್ಕೆ ಸಂಬಂಧಪಟ್ಟಂಥವರು ಯಾರೆಲ್ಲ ಗೋಲ್ಡಿನ ವ್ಯತ್ಯಾಸ ಇತ್ತು ಅಂಥವರೆಲ್ಲ ಬ್ಯಾಂಕ್ ಹತ್ರ ಹೋಗಿ ಬ್ಯಾಂಕಿಗೆ ಕೇಳಿದ್ದಾರೆ, ಯಾಕೆ ಈ ಥರ ವ್ಯತ್ಯಾಸ ಆಗಿದೆ ಅಂತ. ಬ್ಯಾಂಕ್ ಸಿಬ್ಬಂದಿಗಳು ಇವತ್ತು ಹೇಳ್ತೀವಿ ನಾಳೆ ಹೇಳ್ತೀನಿ ಅಂತ ಮುಂದೆ ತಳ್ಳಿಬಿಟ್ಟಿದ್ದಾರೆ. ಆದರೂ ಏನೂ ರೆಸ್ಪಾನ್ಸ್ ಬರಲದಕ್ಕೆ ಎಲ್ಲರೂ ಸೇರಿ ಬ್ಯಾಂಕಿಗೆ ಮುತ್ತಿಗೆ ಹಾಕಿದರು. ಅದರಲ್ಲಿ ಯಾರೋ ಒಬ್ಬ ಸಿಬ್ಬಂದಿ, ಈ ಒಂದು ಗೋಲ್ಡ್ ಇಡಿಸ್ತಕ್ಕಂಥ ಒಬ್ಬ ಸಿಬ್ಬಂದಿ ನೌಕರರನ್ನ ಕರೆದ್ರಂತೆ. ಅವನು ಕಳ್ ತಪ್ಪಿಸ್ಕೊಂಡು ಓಡಾಡ್ತಿದ್ದಾನೆ, ಅವನ್ನ ಯಾರೂ ಕರ್ಸಂಗಿಲ್ವಂತೆ. ಈಗ ಈ ಥರ ಬಡವ ಜನರು, ಈಗ ನೋಡಿ ಗೋಲ್ಡ್ ರೇಟು ತುಂಬಾ ಹೋಗ್ತಾ ಇದೆ. ಈಗಲೇ ಆಲ್ರೆಡಿ ಒಂದು ಲಕ್ಷದ ಮೂವತ್ತೆಂಟು ಸಾವಿರ, ಒಂದು ಲಕ್ಷದ ನಲ್ವತ್ತು ಸಾವಿರ ಆಗಿದೆ ಈಗಲೇ ಟ್ವೆಂಟಿ ಫೋರ್ ಕೆ ಕೆಗೆ ಗೋಲ್ಡು. ಇಷ್ಟೊಂದು ಬೆಲೆ ಇರಬೇಕಾದ್ರೆ ಈ ಥರ ಚಿಕ್ಕ ಪುಟ್ಟದ್ನೆಲ್ಲ ಈ ಥರ ಕದ್ದು ಎಲ್ಲರಿಗೂ ಜನರಿಗೆ ಮೋಸ ಮಾಡಿದರೆ ಬ್ಯಾಂಕ್ಗಳ ಮೇಲೆ ಹೇಗೆ ನಂಬಿಕೆ ಬರುತ್ತೆ ಹೇಳಿ ನೋಡೋಣ. ನಿಮ್ಮ ಒಬ್ಬರಿಂದ ಆ ಬ್ಯಾಂಕಿಗೆ ಒಂದು ಕೆಟ್ಟ ಹೆಸರು ಬರುತ್ತೆ. ಆದ್ದರಿಂದ ನೀವು ಗೋಲ್ಡನ್ನು ಇಡಬೇಕಾದ್ರೆ ಆಗಲಿ ಅಥವಾ ಗೋಲ್ಡನ್ನು ರಿಟರ್ನ್ ತಗೋಬೇಕಾದ್ರೆ ತೂಕನ ಮಾಡಿಸಿ. ನೀವೇನು ಗೋಲ್ಡನ್ನು ಇಡೋಕೆ ಹೋಗ್ತಿರಲ್ಲ ಆ ಟೈಮಲ್ಲಿ ಎಲ್ಲ ಗೋಲ್ಡ್ಗಳನ್ನು ಒಂದು ಫೋಟೋವನ್ನು ತೆಗೆದುಕೊಳ್ಳಿ. ಆ ಗೋಲ್ಡಿನ ಫೋಟೋ ತಕ್ಕೊಂಡು ರಿಟರ್ನ್ ತಗೋಬೇಕಾದ್ರೂ ಕೂಡ ಗೋಲ್ಡನಲ್ಲಿ ಎಷ್ಟು ಗ್ರಾಮ್ ಇಟ್ಟಿದ್ರಿ ಮತ್ತು ಯಾವ್ಯಾವುದು ನಿಮ್ದು ಏನಾದ್ರು ತುಂಬ ಡಿಸೈನ್ ಇತ್ತು ಅಂತಂದರೆ ಸ್ವಲ್ಪ ಒರ್ಜಿನಾಲಿಟಿಗೂ ಇದಕ್ಕೂ ಚೆಕ್ ಮಾಡಿ ನೋಡಿ ರಿಟರ್ನ್ ತಗೋಬೇಕಾದ್ರೆ. ಈ ಒಂದು ಮಾಹಿತಿ ತುಂಬ ಉಪಯುಕ್ತವಾಗಿರುತ್ತೆ. ನೀವು ಗೋಲ್ಡ್ ಇಡಬೇಕಾದ್ರೂ ಕೇರಾಗಿಡಿ, ಗೋಲ್ಡ್ ರಿಟರ್ನ್ ತಗೋಬೇಕಾದ್ರೂ ತುಂಬ ಎಚ್ಚರಿಕೆಯಿಂದ ಚೆಕ್ ಮಾಡಿ, ಫೋಟೋಗಳನ್ನು ತೆಗೆದಿಟ್ಕೊಳ್ಳಿ. ಗೋಲ್ಡು ಏನು ಅಡ ಇಡೋಕೆ ಹೋಗ್ತಿರಲ್ಲ ಆ ಟೈಮಲ್ಲಿ ಫೋಟೋ ತಗೊಳ್ಳಿ ಒರ್ಜಿನಾಲಿಟಿದ. ಗೋಲ್ಡ್ ರಿಟರ್ನ್ ತಗೋಬೇಕಾದ್ರೂ ಕೂಡ ನೀಟಾಗಿ ಅಬ್ಸರ್ವ್ ಮಾಡಿ ನಿಮ್ಮ ಗೋಲ್ಡನ್ನು ಸೇಫಾಗಿ ಮನೆಗೆ ತಗೊಬನ್ನಿ.